ಅಣ್ಣ ನೋಡಿ ಸಿಗ್ನಲೇ ಬಿದ್ದಿಲ್ಲ, ಹೆಂಗೆ ಜಂಪ್ ಆಯ್ತಾನೆ ಗಂಡುಗಲಿ ಕುಮಾರರಾಮ. ಬುಟ್ಟಾಗ್ರು ಧೂಳ ಬುಟ್ಟ ಬುಟ್ಟ ಈ ಟ್ಯಾಕ್ಟ್ರು ಟ್ಯಾಕ್ಟ್ರ್ ಇವನು ಯಾವ ಗಬ್ನನ್ ಮಗ ಇವನು.
B V in Karunadu.
B V in Karnadu ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Okay ನೋಡ್ರಪ್ಪ, ಸಬ್ಸ್ಕ್ರೈಬ್ ಮಾಡಿ, ವೋಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ.
ಓಟ್ ಏನು ಬೇಡ ಸರ್, ಎಲೆಕ್ಷನ್ ನಿಂತಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BV in karunadu. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಶ್ರೀರಂಗಪಟ್ಟಣದ ಬಳಿ ಇರುವಂಥ ಇವತ್ತು ಹೊಸದಾಗಿ museum ಓಪನ್ ಆಗಿದೆ, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಇವತ್ತು ಹೊರಟಿದ್ದೀನಿ. ಈಗ ಆಲ್ರೆಡಿ ಮಂಡ್ಯ ಹತ್ತತ್ರ ಇದ್ದೀನಿ, ಮಂಡ್ಯ ಮಂಡ್ಯ ಆಲ್ರೆಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬರ್ತಾ ಹಿಂದೆನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮಂಡ್ಯದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಮಂಡ್ಯ ಎಂಟ್ರೆನ್ಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವೀಡಿಯೋನ. ಮಂಡ್ಯ ಎಂಟ್ರಿ. ನಮ್ಮ ಮಂಡ್ಯದಲ್ಲಂತೂ ಕೇಳಂಗಿಲ್ಲ ಗಾಡಿಗಳು ಓಡಿಸೋದನ್ನ, ಹೆಂಗೆ ಬೇಕಂಗೆ ನುಗ್ಗಿಸ್ತಾ ಇರೋದೆ ಸುಮ್ಮನೆ. ಹೆಲ್ಮೆಟ್ ಹಾಕೊಳ್ಳೋ ಮಕ್ಕಳೇ ಇಲ್ಲ ಬಿಡಿ. ನೋಡಿ, ಹೆಲ್ಮೆಟ್ ಹಾಕೊಳ್ದೆ ಫೋನ್ ಯೂಸ್ ಮಾಡ್ಕೊಂಡು ಹೆಂಗೆ ಸುಮ್ಮನೆ ಹೋಯ್ತಾ ಇರೋದೆ ಶಿವ ಅಂತ. ಟ್ರಾಫಿಕ್ ಆಗಿದೆ, ಟ್ರಾಫಿಕ್. ತಿರ್ಗಾಲೆ ಸಿಗ್ನಲ್. ನಮ್ಮ ಬಾಳಿಗೆ ನೋಡಿ, ಬೆಂಗಳೂರಲ್ಲಂದರೆ ಮಂಡ್ಯದಲ್ಲೂ ಇದೇ ಕತೆ ಕೂತದೆ ನೋಡಿ. ಈಗ ಎರಡು ನಿಮಿಷ ಆಗಲಿಲ್ಲ, ಮೂವ್ ಮಾಡೋಷ್ಟ್ರಲ್ಲಾಗಲೇ ಇನ್ನೊಂದು ಸಿಗ್ನಲ್.
ನಾನ್ರಿ ಲಲ್ಲಿ.
ಆ.
ನಾನ್ ಲಲ್ಲಿ ಅಂದ್ರೆ.
ಅಣ್ಣ ನೋಡಿ ಸಿಗ್ನಲೇ ಬಿದ್ದಿಲ್ಲ, ಹೆಂಗೆ ಜಂಪ್ ಆಯ್ತಾನೆ ಗಂಡುಗಲಿ ಕುಮಾರರಾಮ. ಒಳ್ಳೆ ಕತೆ ಜನ. ಫುಲ್ಲು ಎಲೆಕ್ಷನ್ ಆಲೆ ಜೋರು ಗುರು. ಓಹೋ, ಯಾರಪ್ಪ ಇದು? ಪಟ್ನಾದಲ್ಲಿ museum ಓಪನ್ ಆಗಿದೆ ಅಂತ ಜಸ್ಟ್ ಒಂದು ನಿನ್ನೆ ಮೊನ್ನೆ ತಿಳಿತು ನನಗಷ್ಟೇ. ಓಹ್, ಇದಾಗಲೇ ಓಪನ್ ಆಗಿದೆಯಲ್ಲ ಅಂತ ಅಂದ್ಕೊಂಡು ನಾನು ನೋಡ್ತಾಯಿದ್ರೆ ಆಲ್ರೆಡಿ ಏಪ್ರಿಲ್ ನಾಲ್ಕನೇ ತಾರೀಕೆ ಓಪನ್ ಆಗಿದೆ ಇದು museum. ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿ ಒಂದು museum ನ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿಗೆ ಹೋಗೋಣ. ಇಲ್ಲಿ mysore ಮಹಾರಾಜರು ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ರಥಗಳಿಂದ ಹಿಡಿದು ಈ ಎರಡನೇ ಮಹಾಯುದ್ಧದಲ್ಲಿ ಯೂಸ್ ಮಾಡಿದಂತಹ ಜೀಪ್ಗಳು ಕೂಡ ಸಂಗ್ರಹಣೆಯಲ್ಲಿ ಇಟ್ಟು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇಲ್ಲಿ ಸುಮಾರೊಂದು ಐದು ದಶಕಗಳು, ಅಂದರೆ ಒಂದು ಐವತ್ತು ವರ್ಷದಿಂದ ಸೇಫ್ಟಿ ಮಾಡಿಕೊಂಡು ಬಂದಿದ್ದಂಥ ಕಾರ್ಗಳನ್ನ ಇವರು ನೋಡಿ ಇನ್ನೂ ಸೇಫ್ಟಿ ಮಾಡೋಣ ಅಂತ ಇವರು ಒಂದು ಪ್ರದರ್ಶನಕ್ಕಿಟ್ಟು ಮಾಡಿದ್ದಾರೆ. ಬನ್ನಿ ಅಲ್ಲಿಗೆ ಹೋಗಿ ನೋಡೋಣ. ನಾನು ಇಂಥವಕ್ಕೆಲ್ಲ ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು ಇಂಥ ಜಾಗಗಳಿಗೆ. car museum ಗಳು ಮಾಮೂಲಿ, ಮತ್ತು ಹಳೆ ಕಾಲದವು ಏನೇನೋ ಇರ್ತಾವಲ್ಲ ಆಗಿನ ಟೈಮ್ನವು museum ಗಳು, ಅಂಥವಕ್ಕೆ ಯಾವಕ್ಕೂ ಇದುವರೆಗೂ ಹೋಗಿಲ್ಲ ನಾನು. ಇದೇ ಫಸ್ಟ್ ಟೈಮ್ ಇಂಥದ್ಕೆಲ್ಲ ಹೋಗ್ತಾ ಇರೋದು. ನೋಡೋಣ ಹೇಗಿರುತ್ತೆ ಅಂತ. ನಮ್ಮ ಸೈಡು ಮಳೆ ಇಲ್ಲದೆ ನೀರೆಲ್ಲ ಬತ್ತೋಗಿ ಬೋರಲ್ಲಿ ಪಾಪ ರೈತರುಗಳು ವನವಾಸ ನೋಡೋಕ್ಕಾಯ್ತಲ್ಲ ಗುರು, ಕಣ್ಣು ಮುಂದೆ ಆಯ್ತಾವೆ. ಏನ ಎಲ್ಲಿ ನೋಡಿದ್ರು ನೀರಿಲ್ಲ ನೀರಿಲ್ಲ ನೀರಿಲ್ಲ, ಕೆರೆಲೂ ನೀರಿಲ್ಲ ಬತ್ತೋಗಿ. ಅಯ್ಯೋ ಬೇಡ ಕಷ್ಟ. ಮಳೆ ಯಾವಾಗ ಆಗುತ್ತೋ ಏನೋ ಒಂದೂ ಗೊತ್ತಾಯ್ತಲ್ಲ ನೋಡಿ. ಎಲ್ಲ ಕೆರೆ ಖಾಲಿ ಹಾಕಿ ಮಣ್ಣು ಹೊಡ್ಕೊಂಡು ಮಣ್ಣು ಹೊಡ್ಕೊಂಡು ನಿಂತವ್ರೆ. ರೈತರುಗಳು ನೀರಿಲ್ಲದೆ ಸಾಯ್ತವ್ರೆ. ಈಗೆಲ್ಲ ಚಾಕಣ ಚಾಕಣ ಅಂತ ಫೇಮಸ್ ಆಗಿತ್ತು. ಮಂಡ್ಯದಲ್ಲೂ ಎರಡು ಕಡೆ ಸ್ಟಾರ್ಟ್ ಆಗಿದೆ. ಬುಟ್ಟಾಗುರು ಧೂಳ ಬುಟ್ಟ ಬುಟ್ಟ. ಈ ಟ್ಯಾಕ್ಟ್ರವರು ಟ್ಯಾಕ್ಟ್ರವ್ರಿಗೆ ಯಾಕೆ ಹೇಳೋಕ್ಕಾಗಲ್ಲ, ಯಾಕೆಂದರೆ ನಾವು ಟ್ಯಾಕ್ಟ್ರ್ ಡ್ರೈವರೇ. ಟ್ಯಾಕ್ಟ್ರ್ ಮಾಡಿದ್ದೆಲ್ಲ ಸರಿ ಅಂತಲೂ ಹೇಳೋಕ್ಕಾಗಲ್ಲ, ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಅವ್ರವ್ರ ಕಷ್ಟ ಅವ್ರವ್ರಿಗೆ ಅಲ್ವಾ. <laughs> ನಾವು ಟ್ಯಾಕ್ಟ್ರ್ ಡ್ರೈವರೇ ಆಗಿರೋದ್ರಿಂದ ಇನ್ನು ಹೇಳೋಕ್ಕಾಗಲ್ಲ, ಅವ್ರ ಕಷ್ಟ ಅವ್ರಿಗಿರ್ತದೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ನಾನು ಮಾಡೋ ಕಂಟೆಂಟ್ಗಳು ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ. ಯಾಕೆಂದರೆ ಸ್ವಲ್ಪ ನಮ್ಗೆ ಅಷ್ಟು ಕ್ಲೀನಾಗಿ ಮಾತಾಡೋಕ್ಕೆ, ಬ್ಯಾಕ್ ಟು ಬ್ಯಾಕ್ ಮಾತಾಡೋಕ್ಕೆ ಬರೋಲ್ಲ ನಮಗೆ. ಮೊದಲಿಂದನೂ ಸೈಲೆಂಟ್ ಶಿಷ್ಯ ನಾವು, ಮಾತುಗಳು ಅಷ್ಟು ಚೆನ್ನಾಗಿ ಹೊರಡಲ್ಲ ನಮ್ಮ ಬಾಯಿ ಮುಖಾಂತರ. ಏನಂತಾರಲ್ಲ, ಒಳ್ಳೆ ಗಾದೆ ಹೊಡೆದಂಗೆ ಹೊಡೆದು ಡೈಲಾಗ್ಗಳು ಹೊಡಿಯೋಕ್ಕೆಲ್ಲ ಬರಲ್ಲ ನಮಗೆ. ಫುಲ್ ನ್ಯಾಚುರಲ್ ನಮ್ಮದು. ನಾವು ಡೈಲಿ ದಿನನಿತ್ಯ ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡೋದು, ಪ್ರಯತ್ನ ಅಂತೂ ಪಡೋಕೆ ಹೋಗಲ್ಲ. ಏ ಸ್ವಲ್ಪ ಈ ಸ್ಲಾಗಲ್ಲಿ ಮಾತಾಡೋಣ, ಹಂಗೆ ಮಾತಾಡೋಣ, ಹಿಂಗೆ ಮಾತಾಡೋಣ ಅಂತ ನನಗೆ ಹೆಂಗೆ ಬರುತ್ತೆ ಹಿಂಗೆ ಮಾತಾಡ್ತೀನಿ ಅಷ್ಟೇ ನಾನು.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ, ಹೋಗಿ ಸಾಯಿ ಅಲ್ಲಿ.
ಈ ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು ಇಲ್ಲಿ. ಹ್ಞೂ ಪರವಾಗಿಲ್ಲ ಗುರು, ಇದು ಯಾವಾಗ ಮಾಡಿದ್ರು ಗುರು ಇದನ್ನ? ಇದೇ ರೋಡಲ್ಲಿ ಓಡಾಡ್ತಿದ್ದೋ. ಶಬಾಷ್. ಬೈಕ್ಗಳವ್ರನ್ನ ಬಿಡ್ತಾರೆ ಹೆಂಗಪ್ಪ, ಬರೀ ಕಾರ್ಗಳೇ ಹೋಯ್ತಾವೆ. ಹ್ಞೂ ಗುರು, ಇವತ್ತು ವೀಕೆಂಡ್ ಬೇರೆ ಗುರು, ಅದೇ ಎಫೆಕ್ಟು. ಕಾಲೇಜ್ ಹುಡುಗರು ಪಡಗರೆಲ್ಲ ಬಂದ್ಬಿಟ್ಟವ್ರೆ.
ಸಖತ್ತಾಗಿ ಕೊಟ್ಟವ್ರಲ್ಲ ಗುರುದ. ಈ ರೋಡಲ್ಲಿ ಓಡಾಡ್ತಿದ್ದ ಈ ಮಟ್ಟಿಗೆ ಯಾವಾಗ ಕೊಟ್ಟವ್ರಿಯ? ಹುಡುಗರು ಡ್ಯೂಯಲ್ ಬಸ್ ನಿಂತದೆ. ಎಂಟ್ರಿ ಆಗಿದ್ದೀನಿ. ಜನ ಬೇರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಜನದ ಮಧ್ಯದಲ್ಲಿ ಹೆಂಗೆ ಮಾಡೋದಪ್ಪ ವೀಡಿಯೋನ? ಮೊದಲೇ ನಾವು ಸಂಕೋಚ ಸ್ವಭಾವದವರು, ಇವ್ರ ಮಧ್ಯದಲ್ಲಿ ಇಷ್ಟೊಂದು ಜನ ಅವರೇ ಗುರು, ಫುಲ್ ಪಾರ್ಕಿಂಗು. ಬನ್ನಿ ಫಸ್ಟು ಜೋಡಿ ಬಸ್ ನೋಡೋಣ, ಇಲ್ಲಿಂದ ನೋಡ್ಕೊಂಡು ಆಮೇಲೆ ಹೋಗೋಣ ಒಳಕ್ಕೆ. ನನ್ನ ಲೈಫಲ್ಲೇ ಫಸ್ಟ್ ಟೈಮು ಗುರು ಇದನ್ನೆಲ್ಲ ನೋಡ್ತಾ ಇರೋದು. ಫಿಲಮಲ್ಲಿ ನೋಡಿದೆ, ಫೋಟೋ ಗಿಟೋ ತಕ್ಕತ್ತವ್ರೆ. ಟಿಕೆಟ್ ರೇಟು ಅಷ್ಟೇನಿಲ್ಲ, ಒಂದು ಐವತ್ತು ರೂಪಾಯಿ ಅಷ್ಟೇ ಟಿಕೆಟ್ ರೇಟು. ಒಂದು ಐವತ್ತು ರೂಪಾಯಿ ಇದೆ ಟಿಕೆಟ್ ರೇಟು. ಸಿಕ್ಕಾಪಟ್ಟೆ ಜನ ಅವರೇ ಗುರು. ನಮ್ಮ ತುಕಾಲಿ ಮೊಬೈಲ್ ಬೇರೆ ಇಟ್ಕೊಂಡು ಹೋಯ್ತಾ ಇದ್ದೀವಿ. ಏನು ಅನ್ಕೋತಾರೋ ನೋಡೋರು ನೋಡ್ಕೊಳ್ಳಿ ಬನ್ನಿ. ಡ್ರಾಪ್ ಆಫ್ ಏರಿಯಾ ಈ ಕಡೆಯಿಂದ ಹೋಗ್ಬೇಕು, ಆ ಕಡೆಯಿಂದ ಬರಬೇಕು.
ಎಷ್ಟನೇ ವಿಸಿಟ್ ಸರ್ ಇದು?
ಫಸ್ಟ್ ವಿಸಿಟ್
ನಿಮ್ಮ ಲಾಗಲ್ಲಿ ನಾವು ಬರ್ತೀವಿ ಹಿಂದೆ.
ಬನ್ನಿ.
ಯಾವ್ದು ಹೇಳ್ಬಿಡಿ, ಎಲ್ಲರಿಗೂ ಎಲ್ಲರಿಗೂ ಹಂಚ್ಬಿಡ್ತೀವಿ ಪಾಂಪ್ಲೆಟ್ ಹಂಚ್ಕೊಂಡು.
B V in Karunadu ಅಂತ ಸರ್, B V in Karunadu.
ಹಾಂ, ಏನು sir? B V in Karunadu.
B V in Karnadu.
ಹಾಂ,
Okay, ನೋಡ್ರಪ್ಪ, ಸಬ್ಸ್ಕ್ರೈಬ್ ಮಾಡಿ, ವೋಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಓಟೇನು ಬೇಡ ಸರ್, ಎಲೆಕ್ಷನ್ ನಿಂತಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಸಬ್ಸ್ಕ್ರೈಬ್ ಮಾಡ್ಸೋರೆ ಸಾಕು. ನಮ್ದು ಇಲ್ಲೇ Mandya sir.
Mandya.
Powerful people make places powerful.
You say money can't buy happiness. ಬಡಿ ಐದ್ನೆ ಬಲ ಮಂಡಿಕೆ.
ಅದೆಲ್ಲ ಕಟ್ ಮಾಡ್ಬಿಡಿ ಸರ್, ನಮಗೂ ಇಟ್ಕೊಳ್ಳಿ, ನಾವು ಸ್ವಲ್ಪ
ಏ ಇಲ್ಲ, ಇನ್ ಇದೇ ಬೇಕಾಗಿರೋದು ನಮ್ದು ವಸ್ತು. ನಿಮ್ಮೂರು ಸರ್?
ಬೆಂಗಳೂರು.
ಬೆಂಗಳೂರು. ಫಸ್ಟು ಒಳಗೆ ಹೋಗಿ ಟಿಕೆಟ್ ತೊಗೊಂಡು ಆಮೇಲೆ ಮಾಡೋಣ. ಸುಮ್ಮ ಜನ ಎಲ್ಲ ನಮ್ಮನ್ನೇ ನೋಡ್ತಾರೆ ಆಮೇಲೆ. ಐವತ್ತು ರೂಪಾಯಿ ಟಿಕೆಟು. ಮೊಬೈಲ್ ಇಟ್ಕೊಂಡಿದ್ದು ನೋಡಿ, ಕ್ಯಾಮ್ರಾ ಅಲ್ವಾ ಸರ್, ಅದಕ್ಕೂ ಐವತ್ತು ಅಂತವ್ರೆ. ಇಲ್ಲ ಸರ್, ಇದು ಯಾವ್ದು ಕ್ಯಾಮ್ರಾ ಮೊಬೈಲೇ ಅಂತ ಹೇಳಿ ಬಂದಿದ್ದೀವಿ. ಫಸ್ಟ್ ವಿಸಿಟಿಂಗ್ ನೋಡಿ, ಯಾವುದೋ ಇದು ಓಲ್ಡ್ ಅಂಬಾಸಿಡರ್ ಇದ್ದಂಗೆ ಇದೆ ಒಳ್ಳೆ.
ಏನು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ ಕಾರ್ನ. ಆಗಿನ ಕಾಲದ್ದಾದ್ರೂ ಎಲ್ಲ ಸ್ವಲ್ಪ ಪಾಲಿಶ್ ಗಿಲಿಶ್ ಮಾಡಿ ಮಾಡಿದ್ದಾರೆ. ಎಂಟ್ರಿ ಯಾವುದೋ ಗುರು ಒಳಿಕೆ. ಅಬ್ಬಾ ನೋಡಿ, ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ರಥಗಳದ್ದು ಚಕ್ರ, ಮಹಾರಾಜರ ಕಾಲದಲ್ಲಿ ಎತ್ತಿನ ಗಾಡಿದು ಎಲ್ಲ ಆಲ್ಮೋಸ್ಟ್ ಇದು ಕುದುರೆದು, ಕುದುರೆ ರಥದ್ದು ಇರ್ಬೇಕಿದೆಲ್ಲ. ಇದೆಲ್ಲ ಇದು ನೋಡಿದ್ರೆ ಇದು ಒಳ್ಳೆ ಆಗಿನ ಕಾಲದಲ್ಲಿ ಅಡಗಲ್ಲಿ ತಿರುಗಿಸ್ತಾ ಚಕ್ರ ಇದೆ ನಿಲ್ವ ಸ್ಟೇರಿಂಗು, ಅದೇ ಸ್ಟೇರಿಂಗಾ ಇಲ್ಲ ವೀಲಾ ಅದು? ತೌಸಂಡ್ ಏಯ್ಟ್ ಹಂಡ್ರೆಡ್, ಈ ಸಾವಿರದ ಎಂಟುನೂರನೇ ಇಸ್ವಿಲಿ ಉಪಯೋಗಿಸ್ತಂತನಪ್ಪ ಅದು. ಇದು ಬಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಉಪಯೋಗಿಸ್ತದಂತ. ಏನು ವೀಲ್ಗಳದು, ಸ್ಟೇರಿಂಗ ಒಂದು ಗೊತ್ತಾಯ್ತಾ ಇಲ್ಲ, ಸೇಮ್ ಹಂಗೆ ಕಾಣಿಸ್ತಾ ಇದೆ ನೋಡೋಣ. ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿಕೊಂಡು ಇಷ್ಟು ವರ್ಷ ಕಾಪಾಡ್ಕೊ ಬಂದಿದ್ದಾರೆ ಇಂಥದ್ನೆಲ್ಲ, ಅದೇ ಗ್ರೇಟ್ ಅಂತ ಹೇಳ್ಬೋದು ಇವ್ರಿಗೆಲ್ಲ. ಎಲ್ಲ ರಾಜರು ಮಹಾರಾಜರುಗಳು ಇದು ಯಾವುದು ತ್ರಿಬಲ್ ಆರಲ್ಲಿ ನೋಡಿದ್ವಲ್ಲ, ಕರ್ಕೊಂಡು ಹೋಗ್ತಾರಲ್ಲ ಕುದುರೆ ಹಾಕೊಂಡು ಅವಳೆ, ಸಖತ್ತಾಗಿದೆ ಮಾತ್ರ. ಓ ಇದರಲ್ಲೆಲ್ಲ ಮಹಾರಾಣಿಯರುಗಳು ಓಡಾಡ್ತಾ ಇರೋಂಥ ರಥ ಇರಬೇಕಿದ್ದು ಆಗ. ಒಳಗಡೆ ಕೂತ್ಕೊಂಡು ಬಿಸಿಲು ಹೊಡಿದಂಗೆ ಸೇಫ್ಟಿಯಾಗಿ. ಇದು ಬಿಡಿ ನಮಗೆ ಗೊತ್ತೇ ಇರ್ತದೆ, ಯಾಕೆಂದರೆ ಮೊದಲೇ ಮಂಡ್ಯದಲ್ವ ಎತ್ತಿನ ಗಾಡಿ, ಬೆಳಗ್ಗೆದ್ರೆ ನೋಡ್ತಾನೆ ಇರ್ತೀವಿ ಅದನ್ನು ಎತ್ತಿನ ಗಾಡಿನ. ಇದು ಗುರು ಯಾವುದೋ ಲಕ್ಸುರಿ ಕಾರು ಗುರು ಇದು, ಸಖತ್ತಾಗಿದೆ ಬಿಡಿ car ಮಾತ್ರ. ಏನಿದೆ ಜನನೂ ಸಿಕ್ಕಾಪಟ್ಟೆ ಇದ್ದಾರೆ, ದೊಡ್ಡದಿದೆಯಲ್ಲ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಸ್ವಲ್ಪ ಸ್ಪೇಸ್ ಇದ್ರೇ ನಮಗೂ ಒಳ್ಳೇದು ಮಾಡೋಕ್ಕೆ. Car model ninety nineteen twenty eight model car ಇದು. Car name Fiat five two one, Italy, country of origin Italy. Italy car ಗುರು ಇದು. ಒಬ್ಬ ಬಂದಿದ್ಕು ಒಂಥರ ಸಾರ್ಥಕ ಗುರು, ನಮ್ಮ ಲೈಫಲ್ಲೇ ನೋಡಿಲ್ಲ ಇಂಥ ಗಾಡಿಗಳ್ನ. ಪಾ ಬೆವರು ಬೇರೆ ಕಿತ್ಕರಿತಾ ಇದೆ, ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋದಿದೆ ಅನ್ಸುತ್ತೆ ಇದು ಇನ್ನು.
ನನಗೆ ಆಶ್ಚರ್ಯ ಏನಂದರೆ car ಮೇಂಟೈನಿಂಗ್ ಮಾಡೋರಲ್ಲ, ಇಷ್ಟರ ಮಟ್ಟ ಮೇಂಟೈನ್ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ ಮಾತ್ರ. Nineteen forty eight Morris eight series. ನಮ್ಮ ತಾಯಣೆ ನಮ್ಮ ಕಾರ್ಗಳ ಬಗ್ಗೆ ಗೊತ್ತಿಲ್ಲ, ಇರೋದು ಹೇಳಬೇಕು. ನೋಡೋರೆಲ್ಲ ಒಳ್ಳೆ ಅಂಬಾಸಿಡರ್ ಕಾರ್ಗಳು ಕಂಡಂಗೆ ಕಾಣಿಸ್ತಾ ಇದೆ. ಇನ್ನೊಂದು ಹೆವಿ ಬಲ್ಕ್ car ಇದೆ, ತೋರಿಸ್ತೀನಿ ನೋಡಿ ನಿಮೀಗ. ಏನೈತೆ ಗುರು ಇಲ್ಲಿ ಕಾರ್ಗಳಿವು. ಆಗಿನ ಕಾಲದಲ್ಲೇ ಈ ಥರ ಡಿಸೈನ್ ಮಾಡಿ ಬಿಟ್ಟವರಲ್ಲ, ಈಗಿನ ಕಾಲದಲ್ಲಿ ಈ ಥರ ಡಿಸೈನ್ ಮಾಡ್ತಾರ ಹೇಳಿ? ಸ್ಪೇಸ್, ಅಂಡರ್ಗ್ರೌಂಡ್ ಸ್ಪೇಸು ಕೂಡ ನೋಡಿ ಎಷ್ಟು ಹೈಟ್ ಇದೆ. ಆರಾಮ್ಸೆ ಹಳ್ಳಗುಂಡಿಲೆಲ್ಲ ಕ್ಲೀನಾಗಿ ಹೋಗುತ್ತಿದ್ದು ಕಾರ್ಗಳು. ಇಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ನಂಗೆ ಅದೇ ಆಶ್ಚರ್ಯ. ಕಾರ್ಗಳ್ದು ಒಂದು ಸ್ಕ್ರಾಚಸ್ ಕಾಣಿಸ್ತಾ ಇಲ್ಲ, ರಿಪೇಂಟಿಂಗ್ ಆಗಿರ್ತೇವೆ ಅಂದ್ಕೊಳ್ತೀನಿ ಕಾರ್ಗಳ್ದು. ಒಳ್ಳೊಳ್ಳೆ ಲಕ್ಸುರಿ ಕಾರ್ಗಳಿದೆ ನೋಡಿ. ಇದು ಅಮ್ಮ ಆದರೆ ಬತ್ತು ನೋಡಿ ದೊಡ್ಡಮ್ಮ. ಯಪ್ಪ, ಇದೆಲ್ಲ ನಮ್ಮ mysore ಮಹಾರಾಜರು ಯೂಸ್ ಮಾಡ್ತಿದ್ದ ಕಾರ ಇದು. ಟಾಪ್ ಸ್ಪೀಡ್ ಬಂದು ಇದ್ರದ್ದು eighty five to one thirty seven, horse power one fifty to one fifty H P, three thousand six hundred R P M, engine O H P five thousand four sixty, torque ಬಂದು three forty three N M, thousand two hundred R P M, transmission four ನಾಲ್ಕು ಗೇರ್ ಮಾಮೂಲಿ. ನೈನ್ಟೀನ್ ಫೋರ್ಟಿ ನೈನಲ್ಲಿ ಡಿ ಆಗಿರೋದು ಇದು. ಸೈಲೆಂಟಾಗಿ ಒಂದು ಮ್ಯೂಸಿಕ್ ಹಾಕಿದ್ದಾರೆ ಗುರು. ನಾನು ಫ್ಯಾನ್ಗಳು ನೋಡಿದ್ದೀನಿ, ಬಟ್ ಇಷ್ಟು ದೊಡ್ಡ ಫ್ಯಾನ್ ನೋಡಿಲ್ಲ.
ಭಾಳ ಸಂತೋಷ ಆಯ್ತು ಅವತ್ತು, ಭಾಳ ಸಂತೋಷ ಆಯಿತು. ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು ಸಂತೋಷ ಆಯ್ತು ಅವತ್ತು, ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು.
ಇದು ಯಾವುದೋ ಹೆಲಿಕಾಪ್ಟರ್ ರೆಕ್ಕೆ ಕಿತ್ಕೊಬಂದಿಲ್ಲ ಅಂಟಾಕ್ಬಿಟ್ಟಿರಂಗೆ ಕಾಣಿಸ್ತೈತೆ ಒಳ್ಳೆ. ಯಾವ್ದು ಗುರು ಇಷ್ಟು ದೊಡ್ಡ ಫ್ಯಾನ್ ಇದು? ಎಲ್ಲ ಜನಕ್ಕೂ ಒಂದೇ ಸತ್ ಕಳಿಸ್ಬಿಡೋಣ ಅಂತ ಇರಬೇಕು. ಏ ಇಲ್ಲೇನು ಕೆಳಗಡೆ ಚೆನ್ನಾಗೈತೆ ಗುರು. ಇನ್ನ ಬನ್ನಿ ಫಸ್ಟು ಟಾಪ್ ಮುಗಿಸ್ಕೊಂಡು ಆಮೇಲೆ ಕೆಳಕ್ಕೆ ಹೋಗೋಣ. ನೋಡಿ,
ஆ ஆ ஏங்க
map of Paris C one five five zero,
okay.
nineteen sixty ಸಿಕ್ಸಲ್ಲಿ launch ಆಗಿರೋದ ಗಾಡಿ ಇದು. ಆ ಮಾಡಲ್ ಗಾಡಿ ಇರಬೇಕು.
எயிட் இன்ச்னா எப்போ வருதுங்க?
ಧರ್ಮಸ್ಥಳದ ಧರ್ಮಾಧಿಕಾರಿಗಳ car ಕ್ರೇಜ್ ಏನಿದೆ ಅಂತ ಇದನ್ನ ನೋಡೇ ತಿಳ್ಕೊಬೇಕು ನಾವು. ಈ ಎಷ್ಟು ಕ್ಲೀನಾಗಿ ಮಡಿಕೊಂಡಿದ್ದಾರೆ ಕಾರ್ನ, ಇದು ಎಷ್ಟು ಹೇಳಿದ್ರು ಕಮ್ಮಿನೇ ಮಾತ್ರ. ಯಾಕೆಂದರೆ ಇದನ್ನೆಲ್ಲ ಕಾಪಾಡ್ಕೊಳ್ಳೋದು ಇದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ ಇದೆಲ್ಲ. ಜೋರಾಗೂ ಮಾತಾಡೋಕ್ಕಾಗಲ್ಲ ಇಲ್ಲೆಲ್ಲ. ನೋಡಪ್ಪ ಹೆಂಗೈತೆ ರಾಜ್ಕುಮಾರ್ ಸರ್ ಕಾಲದ ಕಾ ಯಾವುದೋ ಹಳೆ ಕಾಲದ ರಾಜ್ಕುಮಾರ್ ಸರ್ ಮೂವಿಲಿ ನೋಡ್ದಂಗೆ ಐತೆ ಕಾರಿದು. ನಮ್ಮ ವಿಷ್ಣು ದಾದನ car ಯಾವುದು? ನಮ್ಮ ವಿಷ್ಣು ಸರ್ ಯೂಸ್ ಮಾಡ್ತಾ ಇದ್ದ car ಇದೆಯಲ್ಲ, ಯಾವುದು ವೈಟ್ ಕಲರ್ car ಅನಿಸುತ್ತೆ ಅವ್ರದ್ದು. ಎಲ್ಲಿದೆ ಅದು ನೋಡೋಣ. ಏನು ಲೆಂತ್ ಇದೆ ಗುರು ಇದು. ಆಗಿನ ಕಾಲದಲ್ಲೇ ಏಳು ಸೀಟ್ car ಇದ್ದಂಗೆ ಅದು ಇದು. ಒಂದು ಎರಡು ಮೂರು ನಾಲ್ಕು ಐದು ಆರು, ಹಿಂದೆ ಬೇಕಾದ್ರೆ ಇನ್ನೊಂದು ಮೂರು ಹಾಕ್ಬೋದು. ಪರ್ಪಲ್ ಕಲರ್ car ಇದು ಯಾವುದೋ ಇದು. ಓ ಯಾವ್ದು ಗುರು ಇದು? ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ car ಇದು. ಇಂಗ್ಲೀಷ್ ಮೂವಿ ಯಾವುದೋ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ಸಲ್ಲಿ ಬರುತ್ತಲ್ಲ ಆ ಮಟ್ಟಿಗಿದೆ car. ಕ್ರೇಜಿ ಆಗೈತಲ್ಲಪ್ಪ ಇದು car ಇದು. ಏನಿದೆ ನೋಡಿ car ಇದು, ಶವರ್ಲೆಟ್ ಇಂಪಲ ನೋಡಿ ಇದು ಕಾರ್ದು ಡೀಟೇಲ್ಸ್. ಜರ್ಮನಿ ಬ್ರ್ಯಾಂಡ್ ಗುರು ಇದು. United Kingdom nineteen sixty seven. ಬಂದೋ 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 ನಾವು ಬಂದೋ. ಎಲ್ಲಿ ನೋಡ್ರಿ ರೀ, ಇಲ್ಲಿ ನೋಡ್ರಿ ಬತ್ತು ಚೇತಕ್ ಗಾಡಿಗಳ ಸಂಭ್ರಮ. ನೋಡ್ರಿ ಹೆಂಗ್ ಮೇಂಟೈನ್ ಮಾಡಿದ್ದಾರೆ, ಬೈಕ್ಗಳ್ನು ಕೂಡ ಬಿಟ್ಟಿಲ್ಲ. ಈ ಬೈಕ್ ನೋಡಿದ್ರೆ ನಮ್ಮ ರಾಜ್ಕುಮಾರ್ ಸರ್ ಮೂವಿನೇ ಜ್ಞಾಪಕಕ್ಕೆ ಬರ್ತಾ ಇದೆ. ಯಾವುದೋ ಸಾ ಇದರಲ್ಲಿ ಲಕ್ಷ್ಮಿ ಅವ್ರ ಮೂವಿ ಜೊತೆಲಿ ಮಾಡಿರೋ ಮೂವಿ ಯಾವುದೋ, ಅದರಲ್ಲಿ ಯೂಸ್ ಮಾಡಿದ್ದಾರೆ ಈ ಥರದ ಬೈಕ್ನ. ಶ್ ಕಲರ್ ಸೇಮು, ಬೈಕ್ ಇದೆಲ್ಲ ಅನಿಸುತ್ತೆ. ಚೇತಕ್ ಗಾಡಿಗಳು ನೋಡ್ರಿ ಯಾವ್ಯಾವ ಮಾಡಲ್ ಇದೆ ಅವಾಗಿನ ಇದರಲ್ಲೇ. ಬನ್ನಿ ಇಲ್ಲಿಂದ ಬರೋಣ ಈಗ ಒಂದು ಕಡೆಯಿಂದ.
ನೋಡಿ, ಇದು ಯಾವುದೋ ಇದು ಆಗಿನ ಕಾಲದ ಜೀಪ್ ಇರಬೇಕಿದು. ಗೇರ್ ನೋಡ್ರಿ ಎಷ್ಟೆಷ್ಟು ಚಿಕ್ಕದಾಗೈತೆ. ಒಪ್ಪ, ಇವೆಲ್ಲ ಹಿಸ್ಟ್ರಿ ಗುರು, ಹಿಸ್ಟ್ರಿ ಇದೆಲ್ಲ ನಮ್ಮ ನಮ್ಮ ಕಾಲಕ್ಕೂ ತೋರಿಸ್ಬೇಕು ಅಂತ ಇದನ್ನೆಲ್ಲ ಸಂಗ್ರಹಣೆ ಮಾಡಿ ಮಡಗಿದಾರಲ್ಲ, ಹ್ಯಾಟ್ಸ್ ಆಫ್ ಗುರು ಇವ್ರೆ ನಿಜವಾಗ್ಲೂ. ಸೀರಿಯಸ್ಲಿ ನಾನು ಲೈಫಲ್ಲಿ ಇಂಥದ್ನೆಲ್ಲ ನೋಡ್ತೀನಿ ಅಂತಲೇ ಅನ್ಕೊಂಡಿರಲಿಲ್ಲ ನಾನು. ಎಷ್ಟು ಥರ ಕಾರ್ಗಳು, ಎಷ್ಟು ಮಾಡಲ್ಗಳು, ಪ್ರತಿಯೊಂದು ಇದೆ ಇಲ್ಲಿ. ಮೇಂಟೈನ್ ಮಾಡೋದು ಅಷ್ಟು ಸುಲಭ ಅಲ್ಲ ಮಾತ್ರ ಕಾರ್ಗಳನ್ನ. ನೋಡಿ ಆಗಿನ ಕಾಲದವೆಲ್ಲ ಇದು ಯಾವುದಪ್ಪ ಇದು, flat Fiat sorry Fiat thousand one hundred select. ಇಲ್ಲಿ ಗಂಟ ನೋಡಿದ್ದಲ್ಲ ಕಣ್ರಿ, ಬಂದೆ ನೋಡ್ರಿ ಈಗ ತೋರಿಸ್ತೀನಿ ರೀ ನಮ್ಮ ದಾದಾ ಯೂಸ್ ಮಾಡ್ತಾ ಇದ್ದಂಥ ಕಾರ್ನ. ಬತ್ತು ನೋಡ್ರಿ ನಮ್ಮ ದಾದನ car, K A zero four M seven nought seven. ಯಾವ್ದಿದು? Datsun car ಇದು. ನಮ್ಮ ಇಷ್ಟು ದಾದನ car ಅಲ್ಲೊಂದಿದೆ, ಇಲ್ಲೊಂದಿದೆ ನೋಡಿ. ಅದು ಒಂದು ತಗೊಬಂದು ಇಲ್ಲೊಂದು ಮಡಿಕೊಂಡಿದ್ದಾರೆ. ನಿಸ್ಸಾನ್ ಅಂತ ಯಾವುದೋ ಒಂದು ಇಲ್ಲಿ ಇದಾಗಿದೆ. ಈ car ಬಿಡೋಕ್ಕಾಗುತ್ತೆ ನಾವು? ನಮ್ಮ ದಾದನು ಒಂದು car ಶೋಕಿ ಒಂದು ಆಟ ಆಡಿದಾರಾಗ. ಆಗಿನ ಕಾಲದಲ್ಲಿ ಇದೆಲ್ಲ ಎಷ್ಟಿತ್ತೋ ರೈಟ್ ಈಗ ಅಲ್ವಾ? car ಕ್ರೇಜ್ ಇದ್ದವ್ರು ಮಾತ್ರ ಇಂಥ ಕಾರ್ಗಳನ್ನೆಲ್ಲ ತಗೊಳಕ್ಕಾಗೋದು, ಸುಮ್ಮ ಸುಮ್ಮನೆ ಎಲ್ಲರೂ ತಗೊಳಕ್ಕಾಗಲ್ಲ. ಯಾವುದೋ ಇದು ಹಳೆಯ ಕಾಲದ ಜೀಪು, ಲಾರಿ ನೋಡಿ, ಶ್ರೀ ಧರ್ಮಸ್ಥಳ ಲಾರಿ, ಧರ್ಮಸ್ಥಳದ್ದೇ ಗುರು. ಬೆನ್ಸ್ ಕಾರು ಗುರು ಇದು, ಆಗಿನ ಕಾಲದಲ್ಲೇ ಬೆನ್ಸ್ ಇತ್ತ. ಹ್ಞೂ ಎಲ್ಲ ಹಳೆ ತಲೆಗಳು ಗುರು ಇವು, ಬೆನ್ಸು ಬಿ ಎಮ್ ಡಬ್ಲ್ಯೂ ಎಲ್ಲ. ರೋಲ್ಸ್ ರಾಯ್ಸೇ ಕಾಣಿಸ್ತಾ ಇಲ್ವಲ್ಲ ಕರೆಕ್ಟು. ಅದೊಂದು ತಗೊಬಂದು ಇಲ್ಲೆಲ್ಲಾರು ಹಾಕ್ಬೇಕಾಗಿತ್ತು. ನಮ್ಮ ಇಂಡಿಯಾದ ಯಾರೋ ಮಹಾರಾಜ ತಗೊಂಡೋಗಿ ಕಸ ಹೊಡಿಯಕ್ಕೆ ಮಡಿಕೊಂಡಿದ್ರಂತಲ್ಲ ಕಾರ್ನ, ಅಂಬಾಸಿಡರ್ನ, ಇದು ಅದು ಸಾರಿ ರೋಲ್ಸ್ ರಾಯ್ಸ್ನ. ಆಗಳ ಆಗಳ ಇಲ್ಲಿ ನೋಡ್ರಿ ಜೆ ಸಿ ಬಿ, ಆಗಿನ ಕಾಲದ ಜೆ ಸಿ ಬಿ ನೋಡ್ರಿ ಯಾವ ಥರ ಇದೆ ಹಳೆ ಕಾಲದ ಜೆ ಸಿ ಬಿ. ಆಗಿನ ಇದರಲ್ಲೇ ಎಲ್ಲ ಹೈಡ್ರಾಲಿಕ್ ಎಲ್ಲ ಕೊಟ್ಟು ಪೈಪ್ ಸಿಸ್ಟಮ್ ಹಾಕಿ ಆಗಿನ ಕಾಲದಿಂದ ಅಪ್ಡೇಟ್ ಆಗಿರೋ ವರ್ಷನ್ಗಳೇ ನ್ಯೂ ಮಾಡಲ್ಗಳು. ಬಕೆಟ್ ನೋಡ್ರಿ, ಇಲ್ಲೂ ಬಕೆಟ್ ಕೂಡ ಇದೆ ಇದಕ್ಕೆ ಮಣ್ಣು ತೆಗಿಯೋಕ್ಕೆ.
ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿ ಇದೆಯಾ? ಅದೇ ಒಂಚೂರು ಡೌಟು. ವರ್ಕಿಂಗ್ ಕಂಡಿ ಇಷ್ಟು ಮೇಂಟೈನ್ ಮಾಡಿದ್ದಾರೆ ಅಂದರೆ ವರ್ಕಿಂಗ್ ಕಂಡೀಷನ್ ಮೇಂಟೈನ್ ಮಾಡಿರಲ್ವಾ? ಅಪ್ಪ ಮಾತ್ರ ಸಖತ್ ಕ್ರೇಜಿ ಅನ್ನಿಸ್ತಾ ಇದೆ ಇಲ್ಲಿಗೆ ಬಂದು. ಏನೋ ಒಂಥರ ನಮಗೆ ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ. ಆಗಿನ ಕಾಲ ಕಾರೆಲ್ಲ ಯೂಸ್ ಮಾಡ್ತಾಯಿದ್ದಂಥ ಕಾರ್ಗಳನ್ನೆಲ್ಲ ನಾವು ನೋಡ್ತಾ ಇದ್ದೀವಲ್ಲ, ನಮ್ಮ ಕಣ್ಣಲ್ಲೂ ಇದೆಲ್ಲ ನೋಡ್ತಾ ಇದ್ದೀವಲ್ಲ ಅನ್ನೋದೇ ಒಂದು ನನಗೊಂದು ಖುಷಿ. ಯಾಕೆ ಯಾವತ್ತೂ ನೋಡೇ ಇಲ್ಲ ನಾವು, ಕಾರ್ಗಳ ಬಗ್ಗೆನೂ ಗೊತ್ತಿಲ್ಲ. ಹಳೆ ಕಾರ್ಗಳೆಲ್ಲ ಫಿಲಮಲ್ಲಿ ನೋಡಿರೋದು ಅಷ್ಟೇ ನಾವು. ಆ ಕಾರ್ಗಳ್ನ ನಮಗೂ ತೋರಿಸೋಣ ಅಂತ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮಾಡಿರುವಂಥ ಒಂದು ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್ ಮಾತ್ರ. ನೋಡಿದ್ರಲ್ಲ ಸ್ನೇಹಿತರೆ, car museum ನೋಡಿ ನನಗೆ ತಲೆ ಇನ್ನೂ ಹಂಗೆ ಸ್ಟ್ರಕ್ ಆಗ್ಬಿಟ್ಟಿದೆ ಮೈಂಡು. ಎಂತೆಂಥ ಐಟಮ್ಗಳು, ಎಂತೆಂಥ ಕಾರ್ಗಳು ಮಡಗಿದ್ದಾರೆ ಇಲ್ಲಿ. ನನ್ನ ಲೈಫಲ್ಲೇ ನಾನು ನೋಡ್ಕೊತೀನಿ ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನೋ ಸದ್ಯ ಹೆಂಗೋ ಖುಷಿ ಆಯಿತು, ಇದನ್ನೆಲ್ಲ ನೋಡಿದ್ವಲ್ಲ ನಮ್ಮ ಲೈಫಲ್ಲಿ, ಸಾಕು. ಬನ್ನಿ ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಸಮೇತ ಬನ್ನಿ, ನೋಡಿ, ವಿಸಿಟ್ ಮಾಡಿ ಜಾಗನ. ಒಳ್ಳೆ ಅದ್ಭುತವಾದಂಥ ಜಾಗ ಮಾತ್ರ, ಒಳ್ಳೆ ಕೆಲಸ ಮಾಡಿದ್ದಾರೆ. ಬನ್ನಿ ದಯವಿಟ್ಟು ನೋಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. <laughs>